ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Sushma. Welcome back to my channel. ಇವತ್ತು ತುಂಬಾ ಸೊಗಸಾಗಿರುವಂತಹ, ತುಂಬ ರುಚಿಕರವಾಗಿರುವಂತಹ, ಆರೋಗ್ಯಕರವಾಗಿರುವಂತಹ ಉಪ್ಸಾರು ಮುದ್ದೆ, ಹಸಿ ಅಲಸಂದೆ ಕಾಳಿನಿಂದ ಇವತ್ತು ಉಪ್ಸಾರನ್ನು ಮಾಡ್ತಾಯಿದ್ದೀನಿ ನಾನು. ತುಂಬಾ ಟೇಸ್ಟಿಯಾಗಿತ್ತು, ಆಮೇಲೆ ಬೇಗನೆ ಮಾಡ್ಕೊಂಬಿಡ್ಬೋದು, ಹೆಲ್ತ್ಗೂ ಕೂಡ ಒಳ್ಳೆಯದು. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ, ಒಂದು ಎರಡು ಪದಾರ್ಥ ಇದ್ದರೆ ಸಾಕು, ನಾವು ಬೇಗನೆ ಈ ಉಪ್ಸಾರು ಮುದ್ದೆನ ಮಾಡ್ಕೊಂಬಿಡ್ಬೋದಾಗುತ್ತೆ. ನನಗಂತೂ ಈ ಉಪ್ಸಾರು ಮುದ್ದೆ ಅಂದರೆ ತುಂಬಾ ಇಷ್ಟ. ಯಾರಿಗೆ ತಾನೇ ಉಪ್ಸಾರು ಮುದ್ದೆ ಇಷ್ಟ ಇಲ್ಲ ಹೇಳಿ? ಎಲ್ರಿಗೂ ಕೂಡ ಉಪ್ಸಾರು ಮುದ್ದೆ ಇಷ್ಟ. ಪಲ್ಯನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬನ್ನಿ ಹಾಗಾದರೆ ನೋಡೋಣ ಈ ಉಪ್ಸಾರು ಮುದ್ದೆ ಮಾಡೋಕ್ಕೆ ಏನೇನು ಬೇಕು, ಎಷ್ಟು ಬೇಗ ಮಾಡ್ಕೊಬೋದು ಅಂತ. ಒಂದು ಪಾತ್ರೆಗೆ ನಾನು ಬಿಸಿನೀರನ್ನು ಕಾಯಕ್ಕಿಟ್ಕೊಂಡಿದ್ದೆ. ನೀವು ಈ ಥರ ಬಿಸಿನೀರು ಕಾಯಕ್ಕಿಟ್ಕೊಬಿಟ್ರೆ ಬೇಗ ಅಡುಗೆ ಆಗಿಬಿಡುತ್ತೆ. ಒಂದು ಪಾತ್ರೆಗೆ ಅರ್ಧ kg ಆಗೋಷ್ಟು ತಡಗುಣಿ ಕಾಳನ್ನು ತೊಗೊಂಡಿದ್ದೆ. ಅದು ಮತ್ತು ಸ್ವಲ್ಪ ಬೇಳೆಯನ್ನು ಹಾಕಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಾವು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಇದನ್ನು ನಾವು ಒಂದೇ ಒಂದು ವಿಷಲನ್ನು ಕೂಗಿಸ್ಬೇಕು. ಜಾಸ್ತಿ ಕೂಗ್ಸೋಕೆ ಹೋಗ್ಬೇಡಿ, ಕಾಳು ತುಂಬ ಜಾಸ್ತಿ ಬೆಂದೋಗುತ್ತೆ. ಅದಕ್ಕೋಸ್ಕರ ಪಲ್ಯಕ್ಕೆ ಚೆನ್ನಾಗಿಲ್ಲ ಜಾಸ್ತಿ ಕಾಳು ಬೆಂದೋದ್ರೆ. ಇವಾಗ ನೋಡಿ, ಒಂದು ವಿಷಲ್ ಕೂಗಿತ್ತು, ಚೆನ್ನಾಗಿ ಆರಿದೆ, ಕಾಳು ಕೂಡ ಚೆನ್ನಾಗಿ ಬೆಂದಿದೆ. ನಿಮಗೆ ಎಷ್ಟು ಉಪ್ಸಾರು ಬೇಕೋ ಅಷ್ಟೇ ಮೊದಲು ನೀರು ಬಿಟ್ಕೊಬೇಡಿ. ಇದಕ್ಕೆ ಸ್ವಲ್ಪ ಹಾಲು ಹಾಕಿ ಒಂದೆರಡು ನಿಮಿಷ ಮಳ್ಸ್ಕೊಂಡ್ರೆ ಉಪ್ಸಾರು ಇನ್ನೂ ಕೂಡ ಟೇಸ್ಟ್ ಆಗಿರುತ್ತೆ. ನಾನು ಇಲ್ಲ ಹಾಲು ಹಾಕಿಲ್ಲ, ನೀವು ಬೇಕಾದರೆ ಹಾಲನ್ನು ಆ್ಯಡ್ ಮಾಡ್ಕೊಬೋದು, ಇನ್ನೂ ಕೂಡ ಟೇಸ್ಟ್ ಆಗಿರುತ್ತೆ ಉಪ್ಸಾರು. ಇವಾಗ ನಾನು ಉಪ್ಸಾರು ಬೇರೆ ಕಾಳು ಬೇರೆ ಸಪ್ರೇಟ್ ಮಾಡ್ಕೊಂಡಿದ್ದೀನಿ, ಬಸ್ಕೊಂಡಿದ್ದೀನಿ. ನೋಡಿ, ಉಪ್ಸಾರು ರೆಡಿಯಾಗಿದೆ. ಈ ಉಪ್ಸಾರೆಲ್ಲ ರೆಡಿ ಆದಮೇಲೆ ನಾವು ನೆಕ್ಸ್ಟು ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಕಾಳನ್ನು ಬೇಯಿಸ್ಕೊಂಡಿದ್ವಲ್ಲ ಅದು ಕೂಡ ಈಗ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಒಂದು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾವು ಸ್ವಲ್ಪ ಒಣಮೆಣ್ಸಿಕಾಯಿ, ಒಂದೆರಡು ಒಣಮೆಣ್ಸಿಕಾಯಿ, ಕರಿಬೇವು ಇಷ್ಟು ಕೂಡ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ 2 ಈರುಳ್ಳಿಯನ್ನು ನಾನು ಚಿಕ್ಕ ಚಿಕ್ಕದಾಗಿ ಹಚ್ಚಿಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆದಮೇಲೆ ಹಸಿ ಅಲಸಂದೆ ಕಾಳು ಬೇಯಿಸಿಕೊಂಡಿದ್ವಲ್ಲ ಬಸ್ಕೊಂಡು ಅದನ್ನು ಹಾಕೋಬೇಕು. ನೀವು ಆ ಕಾಳನ್ನು ಹಾಕಿ ತೆಂಗಿನಕಾಯಿ ತುರಿಯನ್ನು ಹಾಕ್ತೀನಿ ಅಂದರೂ ಸರಿಯೇ, ಬಟ್ ನಾನಿಲ್ಲಿ ತೆಂಗಿನಕಾಯಿ ತುರಿಯನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಹಾಕಿ ನಾನು ತೆಂಗಿನಕಾಯಿ ತುರಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಕೆಲವೊಮ್ಮೆ ಹುಳಿ ಬಂದುಬಿಡುತ್ತೆ ತೆಂಗಿನಕಾಯಿ ತುರಿನ ಲಾಸ್ಟಲ್ಲಿ ಉದುರಿಸಿದೆ, ಅದಕ್ಕೋಸ್ಕರ ನಾನು ಈರುಳ್ಳಿ ಫ್ರೈ ಮಾಡ್ತಿರ್ಬೇಕಾದ್ರೆ ತೆಂಗಿನಕಾಯಿ ತುರಿಯನ್ನು ಹಾಕಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಫ್ರೈ ಆದಮೇಲೆ ನಾವು ಬೇಯಿಸಿಕೊಂಡಿರುವಂಥ ಅಲಸಂದೆ ಕಾಳನ್ನು ಹಾಕಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಹಸಿ ಅಲಸಂದೆ ಕಾಳಿನ ಪಲ್ಯ ರೆಡಿಯಾಗುತ್ತೆ. ನೀವು ಯಾವುದೇ ಊಟ ಮಾಡಿದ್ರೂ ಕೂಡ ನಮಗೆ ಜೊತೇಲಿ ಹಸಿ ಈರುಳ್ಳಿ ತಿನ್ನಬೇಕು ನೀವು. ಏಕೆಂತಂದರೆ ಅದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಮತ್ತು ನಾವು ತಿಂದಂಥ ಆಹಾರನ ಜೀರ್ಣ ಮಾಡುತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ನಮ್ಮ ದಿನನಿತ್ಯ ಊಟದಲ್ಲಿ ನಾವು ಒಂದು ಅರ್ಧ ಈರುಳ್ಳಿ, ಹಸಿ ಈರುಳ್ಳಿ ನಾವು ದಿನನಿತ್ಯ ಅದನ್ನು ಸೇವಿಸ್ಬೇಕಾಗತ್ತೆ. ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಅವ್ರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಕೊನೆಯಲ್ಲಿ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ.
ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you, thank you, bye. Thank you for watching. Bye.